ಸಂಭಾಯ್ತದನ ಬಾಯಿ ಸತ್ತ ಗಣಮಗವ. ಆ ಹುಡುಗ ಹೋಗಿ ಹೋಗಿ ಆ ಕೊಜ್ಜಲಿನ ಮದುವೆ ಮಾಡಿಸ್ತೀರಾ?
ಏ ಸುಮ್ನಿರ, ಆ ಕೊಜ್ಜಲಿನ ಎಲ್ಲಿ ಮನೋಜಪ್ಪ ಕೊಡುನು? ಮತ್ತೆ ಸಹಾಯಕ ಹಾಕ್ಬೇಕಲ್ಲ ಮುಂದಕ್ಕಿಕ್ಕಿನ ಶಿವಮ್ಮನ, ಅದಕ್ಕೆ ಹ್ಞೂ ಅಂತ ಹೇಕಶಿನಿ. ಏ ನಿನ್ನ ಅಂದಂಗ ಮೊನ್ನೆ ಅವನು ಮನೋಜಪ್ಪ ಮಾತಾಡ್ಕೊಂತ ಮಾತಾಡ್ಕೊಂತ ಲೆಕ್ಕ ಎಲ್ಲ ಮಾಡುತ್ತಲ್ಲ ಅಂತಂದು ಅವು ನಮ್ಮ ನಮ್ಮ ಇವ ಅದಾನಲ್ಲ ನಮ್ಮ ಶೀನನ್ನ ದೊಡ್ಡ ಮಗಳ ಬಗ್ಗೆ ಭಾಳ ಕೇಳ್ದ. ಯಾಕಪ್ಪ ಏನ್ ಸಮಾಚಾರ, ಯಾಕ ಭಾಳ ಕೇಳ್ತಿಯಲ್ಲ ಅನ್ಯಾನ. ಇಲ್ರಿ ಹಂಗೇನಿಲ್ಲ, ಹುಡುಗಿ ಶಾಣೆದೈತಿ, ನೋಡಕ್ಕೂ ಚಂದ ಐತಿ ಅಂತ ಅನ್ನ ಮಾತು ಅಂದ. ಮತ್ ನೋಡ್ ಮತ್ತ ನೀ ಹೂ ಅಂದ್ರ ಮತ್ತ ಅನ್ಯಾನ. ನೋಡೋಣ ಅಲ್ರಿ ಈಗಂಕ್ರ ನನ್ನ ಮದುವೆ ಆಗ್ಬೇಕನ್ನೋದಿಲ್ಲ ಅಂತಂದು ಅಂದಾನ. ನನಗೇನ ಆ ಹುಡುಗ ಈಕಿ ನಮ್ಮ ಲಕ್ಷ್ಮಣನ ಮಗಳನ್ನ ಮದುವೆ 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 ಮಾಡ್ಕೋಬೇಕನ್ನ ಉದ್ದೇಶ ಐತಿ ಅಂತ ನನಗನ್ಸುತ್ತೆ ನೋಡು ಯಮುನಿ.
ಹೌದಪ್ಪ, ಅದು ಯಾ ಕೊಜ್ಜಲಿ ಹೆಣ್ಣದ ಬಿಡ ನೀನು.
ಆತ, ನಾ ಒಂದಿಟ್ಟು ಹೊಲದ ಕಡೆಗೆ ಹೋಗ್ಬರ್ತೀನಿ. ಏನ ನಮ್ಮ ಊರಾಗ ಮಳೆ ಬರಂಗ ಆಗತ್ತ, ಮಳೆ ಬರ್ವಲ್ದು ಏನಿಲ್ಲ, ಬಿಸಿಲು ನೋಡಿದ್ರೆ ರಣ ರಣ ಅನ್ನತ್ತ, ಜೀವ ಕೊಟ್ಟ ಸಮಾಧಾನ ಇಲ್ಲ. ಒಂದಿಟ್ಟು ಮಜ್ಗಿತಾ ಹಂಗ ನನ್ನ ಛತ್ರಿತಾ, ಬಿಸಿಲಿಗೂ ಆತು ಮತ್ತ ಮಳೆ ಬಂದ್ರೂ ಬೇಕಾಗತ್ತಾ, ತಾ ಬರ್ಬಿಡು ಛತ್ರಿತಾ.
ಆತವ್ರಿ ಕೊಡ್ತೀನಿ.
ಅಯ್ಯ ನಮ್ಮ ಮನೋಜಪ್ಪ ಅಲ್ಲ? ಏ ಮನೋಜಪ್ಪ, ಏ ಮಾಸ್ತರ? ಓ ಶಾನ್ ಬೋಗ್ರೆ, ನಮಸ್ಕಾರ ರೀ. ಊಟ ಆತ್ರಿ? ಏನ್ರಿ ಬಿಸ್ಲಾಗ ಛತ್ರಿ ಕೈ ಹಿಡ್ಕೊಂಡು ಹೊಂಟಿರಲ್ಲ, ಏರ್ಸ್ಕೋರಿ, ಭಾಳ ಐತ್ ಬಿಸಿಲು. ಹಾ ಹಾ ಏರ್ಸ್ಕೋಬೇಕನ್ಯ, ನೀನ್ ನೋಡಿದ್ನಲ್ಲ ಹಂಗಾಗಿ ನಿಂತೆ. ಆ, ತಮ್ಮ ಬಾಪ ಇಲ್ಲೊಂದಿಟ್ಟು ನೀನ್ ಕೂಡ ಮಾತಾಡೋದೈತಿ, ಅಲ್ಲಡಿ ಹನುಮಪ್ಪನ ಗುಡಿ ಹತ್ರ ಹೋಗುನು. ಹೌದ್ರಿ? ಆ, ಏಕ ಏನಾರ ಕೆಲಸ ಇತ್ತನ ಜರೂರಿ? ಇಲ್ಲಿಲ್ರಿ, ಹಂಗೇನ್ ಜರೂರಿ ಕೆಲಸ ಅಂತೇನಿಲ್ಲ. ಆತ್ ನಡ್ರಿ, ಬರ್ರಿ ನೆಳ್ಳಿಗೆ ಹೋಗ್ ಬರ್ರಿ. ಕುಂದ್ರಪ್ಪ. ಹೇಳ್ರಿ ಶಾನ್ ಬೋಗ್ರೆ, ಏನ್ ವಿಷಯ ರೀ? ಏನಿಲ್ಲ, ಮತ್ತು ಆಕಿ ನಮ್ಮ ಶಿವಮ್ಮದಾಳಲ್ಲ. ಯಾ ಶಿವಮ್ಮ ರೀ? ಅದು ನನ್ನ ಹತ್ರ ಲೆಕ್ಕ ಪಕ್ಕ ಕಲಿಯಕ ನಿನ್ನ ಹತ್ರ ಲೆಕ್ಕ ಪಕ್ಕ ಕಲಿಯಕ ಬರುತ್ತಲ್ಲ ಹುಡುಗಿ, ಆಕಿ ಹೆಸ್ರೇನಾಯ್ತಲ್ಲ, ಸುನೀತಾ. ಹಾ ಅದ ಹುಡುಗಿ. ಅವರಮ್ಮ. ಹ್ಞೂ ಹೇಳ್ರಿ. ಅವರಮ್ಮ, ಹುಡುಗಿಯರಮ್ಮ ನನ್ನ ಹತ್ರ ಬಂದು ಮತ್ತು ನನ್ನ ಯಾಣೆ ಮಗಳು ನಿಮ್ಮ ಮನೋಜ್ ಮಾಸ್ತರನ್ನ ಇಷ್ಟಪಡಕತ್ತಾಳ, ಮತ್ತು ಮದುವೆ ಆಗ್ಬೇಕಂತ ಐತಿ, ಮತ್ತು ಮಾತಾಡಿ ನೋಡ್ತೀರೇನ ನೀವು ಅಂತಂದು ಕೇಳಕ್ಕೆ ಬಂದಿದ್ಲು. ಮತ್ತು ನಿನ್ನ ಅಭಿಪ್ರಾಯ ಏನಪ್ಪ ಆ ಹುಡುಗಿನ ಮದುವೆ ಆಗೋದ್ರಾಗ? ಈಗ ನಿಂದಂತ್ರು ನಿಮ್ಮ ತಂಗಿ ಮದುವೆ ಆಗಾಗ್ಲೇ ವರ್ಷ ಆಗಿ ಬಂತು, ಮತ್ತು ನೀನು ಒಬ್ಬತ್ನ ಅಬ್ಬೆ ಪಾಲಿಗತೆ ಎಷ್ಟು ದಿನ ಅಂತಿರ್ತಿದಿ? ನಿನಗೂ ಒಂದು ಜೋಡಿ ಅಂತ ಬೇಡ, ಎರಡು ಕೈ ನಾಲ್ಕು ಕೈ ಆಗದ ಬೇಡ, ಅದಕ್ಕೆ ಏನಂತಿದಿ? ಅಯ್ಯಯ್ಯೋ, ಆ ಹುಡುಗಿನ್ರಿ?
ಸತ್ರು ಬ್ಯಾಡ್ರಿ ನಂಗೆ. ಅಲ್ರಿ, ನಾನು ನೋಡ್ಬಿಟ್ಟಿನಿ. ಏನ್ರಿ ಅದು ಬಾಯಿ, ಯಪ್ಪ ಬಾಯಿ ಅನ್ನೋದು ಇಲ್ಲಡ್ರಿ, ಬರೀ ಬಾಯಿ ಬಿಟ್ರೆ ಬೇಗನ ಬರ್ತಾವ ಹೆಣ್ಮಗಳ ಬಾಯಾಗ. ಅದ್ರಾಗ ಆ ಸುನೀತನ್ನಂತರೂ ನಾನು ನಮ್ಮ ಮನೆ ಮುಂದೆ ಅವ್ರ ಮನೆ ಮುಂದೆ ಹೋಗೋ ಮುಂದಾಗ ಏನು ಮಾಡಕತ್ತಾಳ ಸುನೀತಾ ಅಂತ ಒಂದು ಚೂರು ಹಿಂಗೆ ಹಣಿಕಾಕ್ತಿರ್ತೀನಲ್ಲ, ಮೂರು ಹೊತ್ತು ಯಾರನ್ನಾರ ಒಬ್ರನ್ನ ಬೈತನ ಇರ್ತಾಳ ಆಕಿ. ಸಣ್ಣ ಮಗಳು ಆಕಿನ, ದೊಡ್ಡ ಮಗಳು ಆಕಿನ. ಅಂತಾರ್ನ ಯಾರ ಮದುವೆ ಮಾಡಿದ್ರೆ ನೆಮ್ಮದಿಯಾಗಿ ಸಂಸಾರ ಮಾಡೋಕ್ಕಾಗತ್ತೇನ್ರಿ? ಅದೇನ ಅಂತಾರಲ್ಲ, ಆಮೇಲೆ ಮುಗಿದು ಹೋತು ಊದದ್ ಕೊಟ್ಟು ಬಾರ್ಸ ತಗೊಂಡಂಗ ಈಗ ಬೇಷ್ ಇರ್ತ ಜೀವನ. ಬ್ಯಾಡ ಬ್ಯಾಡ್ರಿ ನಂಗೆ ಆಕಿ ಅಂಕರು ಬೇಡ ಬ್ಯಾಡ್ರಿ. ಸರಿ ಆತು, ಆಕಿ ಬೇಡ, ಮತ್ತು ಬೇರೆ ಯಾರನ್ನಾರು ನೋಡಿ ಏನು. ಮತ್ತು ನಿನ್ನ ಜವಾಬ್ದಾರಿ ಅಂತರೂ ನಿಮ್ಮ ನಿಮ್ಮವ್ವರು ನಿಮ್ಮಪ್ಪರು ನಿಮ್ಮ ತಂಗಿ ಮ್ಯಾಗ ಹಾಕ್ಯಾರ. ಈಗ ಆ ಹುಡುಗಿ ನನ್ನ ಮೇಲೆ ಹಾಕೈತಿ, ಮತ್ತೆ ಏನಂತೀಯಪ್ಪ ಈಗ? ಆ, ಮ್, ಆ ಬ್ಯಾಡ್ ಬಿಡ್ರಿ, ಮತ್ತೆ ಯಾವಾಗಾರ ನೋಡುವಂತ್ರಿ ಅಂತ. ಈ ಹುಡುಗಿ ಅಂಕರು ಬ್ಯಾಡ್ರಿ, ಸದ್ಯಕ್ಕಂಕರು ಮದುವೆ ಆಗ್ಬೇಕನ್ನೋದಿಲ್ಲ ನನಗೆ. ಅಲ್ಲ ನೀನ ಅಪ್ನ ಹಂಗಂದ್ರೆ ಹೆಂಗೋ ನೋಡು, ಯಾವ ವಯಸ್ಸಿಗೆ ಏನಾಗಬೇಕು ಅದಾದ್ರೆ ಚಂದ. ಏನು ಅದ ವಯಸ್ಸಿಗೆ ಅದಾಗಬೇಕು, ಇಲ್ಲಾಂದ್ರೆ ಚಂದ ಅನ್ಸಣದಿಲ್ಲದು. ಆತು, ನಮ್ಮ ಕಡೆ ಒಂದು ಶಾನ್ಭೋಗ್ರ ಪೈಕಿನ ಹುಡುಗಿ ಐತಿ ಹ್ಮ್, ಬೇರೆ ಊರಾಗ, ಅದ್ನಾರ ಮದುವೆಗೆ ಹೋಲಿ. ಆ, ಬ- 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 ಬ್ಯಾಡ್ರಿ ಶಾನ್ಭೋಗ್ರ, ಈಗ ಸದ್ಯಕ್ಕೆ ನನಗೆ ಮದ್ವಿನ ಬ್ಯಾಡ ಅಂತೀನ್ರಿ. ಏ ಸುಮ್ನಿರ, ಮಳ್ಳದೀನಿ, ನಿಂಗೆ ತಿಳಿಯೋದಿಲ್ಲ, ಸುಮ್ನಿರು. ಆ, ನಾನು ಹೇಳ್ತೀನಿ ನಾಳೆ ಹೋಗಿ ನೋಡ್ಕೊಂಬರೋಣ ಅಂತ ಸೋಮವಾರ. ಶಾನ್ ಬೋಗ್ರ ಬ್ಯಾಡ್ ತಡ್ರಿ, ಯಾಕೆ ಅವಸರ ಮಾಡಕತ್ತೀರಿ? ನಾನು ನಿಮ್ಮ ತಂಗಿಗೆ ಹೇಳ್ ಕಳ್ಸೋನು, ನಾಳೆರ ನಾಡ್ದಾರ ಸೋಮವಾರ ಎಲ್ಲಾನು ನಾವು ಹೊಂದಿಸ್ಕೊಳೋನು ಬರ್ತೀವಂತ ನಾನು ಹೇಳ್ ಕಳಿಸ್ತೀನಿ ಅವ್ರಿಗೆ, ಹೋಗ್ಬಿಡ್ ಬಿಡುನಂತ. ಬ್ಯಾಡ್ ತಡ್ರಿ ಶಾನ್ ಬೋಗ್ರ, ನಾನು ಅದ ಶಿವಮ್ಮನ ಮೊಮ್ಮಗಳದಾಳಲ್ರಿ ಸುನೀತಾ, ಅಕ್ಕಿನ ಮದುವೆ ಆಗ್ಬೇಕು ಅಂತ ಮನಸ್ಸು ಮಾಡೀನ್ರಿ. ಅದಕ್ಕೆ ತಾವು ಆ ಶಿವಮ್ಮರ ಹತ್ರ ಮಾತಾಡಿದ್ರೆ ಬೇಷಿತ್ರಿ. ಅಲ್ಲ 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 ಅಲ್ಲ, ಕಳ್ಳ ಕಳ್ಳ ಹ್ಯಾಂಗೆ ಬಾಯ್ ಬಿಡ್ತಿ ನೋಡು. ಅಲ್ಲಪ್ಪ, ನೀನು ಶಿವಮ್ಮನ ಮೊಮ್ಮಗಳನ್ನ ನೋಡಾಕ ದೃಷ್ಟಿನ ಶಿವಮ್ಮನ ಮನೆ ಕಡೆಗೆ ಹಾಸಿದ್ರ ಶಿವಮ್ಮನ ಯಾಣೆ ಮಗಳು ನನ್ ನೋಡಕನ ಹಾಸ್ಯಾನ ದೃಷ್ಟಿನ ಅಂತ ನಿನ್ನ ಮ್ಯಾಗ ಮನಸ್ಸು ಮಾಡಿ ಕುಂತಾಳ. ಈಗ ಇಲ್ಲಿ ಬಂದಿರೋದು. ಅದ್ರಾಗ ತಾಯಿ ಮಕ್ಕಳು ಕೊಜ್ಜಾಲ್ಯಾರು, ಭಯಂಕರ ಕೊಜ್ಜಾಲ್ಯಾರು. ಅಪ್ಪಿ ತಪ್ಪಿನೂ ನೀನೇನಾರ ಶಿವಮ್ಮನ ಮಗಳ ಬಿಟ್ಟು ಮೊಮ್ಮಗಳ ಮದುವೆಕ್ಕಿ ಅಂತಂದ್ರೆ ಶಿವಮ್ಮಗೆ ಏನಾರ ಗೊತ್ತಾತು, ಮುದುಕಿ ನಡೀಲಿ ಘಟವಾಣಿ ಮುದುಕಿ ನೀನು ಹೊತ್ಕೊಂಡು ಹೋಗ್ಯಾರ ಮಗಳ ಮದುವೆ ಮಾಡ್ತೈತಿ. ಅದಕ್ಕೆ ನಾ ಏನಂತೀನಿ, ಶಿವ ಶಿವಮ್ಮನ ಹತ್ರ ಮಾತಾಡೋದಲ್ಲಿದು ವಿಷಯ. ಅವ್ರ ಅಪ್ಪನೂ ಸರಿ ಇಲ್ಲ, ಕುಡ್ಕ, ರಾತ್ರಿ ಆತಂದ್ರೆ ಕುಡ್ದು ಕುಡ್ದು ಯಾವ್ದ್ರ ಗಟ್ರದ ಬಿದ್ದಿರ್ತೈತಿ. ಅದಕ್ಕೆ ಅವ್ರ ಅವ್ವ ಅವ್ರ ದೊಡ್ಡವ್ವ ಅದಾಳ, ಅಲ್ಲೂ ನಾ ಮಾತಾಡ್ತೀನಿ. ಮಾತಾಡಿ ನಿನ್ನ ಮದ್ವಿನ ಆದಷ್ಟು ಲಘು ಪಕ್ಕ ಮಾಡೋನು. ಈಗ ಆ ಹುಡುಗಿನೂ ವಯಸ್ಸಿಗೆ ಬಂದೈತ, ಇನ್ನು ನೋಡಕ್ ಶುರು ಮಾಡ್ತಾರ ಏನು. ಆದ್ರ ಅವತ್ತು ಲೆಕ್ಕ ಎಸ್ಕೊಳಕ್ ಬಂದಾಗ ಆಕಿ ನಾವು ಓದ್ಬೇಕಂತ ಮಾಡೀನ್ರಿ, ಟೀಚರ್ ಆಗ್ಬೇಕಂತ ಮಾಡೀನಿ, ಆ ಯಾಕಂದ್ರೆ ನಮ್ಮ ಅವ್ವನ್ನ ನಮ್ಮಪ್ಪ ಭಾಳ ಹೊಡೆಯೋದು ಬಡಿಯೋದು ಮಾಡ್ತಾನ. ಹಂಗಾಗಿ ನನಗೆ ಒಟ್ಟ ಮದ್ವೆ ಮ್ಯಾಗ ಯಾವುದು ಆಸೆನೇ ಇಲ್ಲ ನಮ್ಮ ಮಾತಂದ್ಲ್ರಿ ಶಾನ್ ಬೋಗ್ರ. ಅಂತಾಳು ಅಂತಾಳ ಮಳ್ಳು ಮನ್ಯಾಗ ಮೂರು ಹೊತ್ತು ಜಗನ ಜಗಳ ಹಾಕದನ ಜಗಳ ಹಾಕದನ ಅಂದ್ರ ಮತ್ತೆ ಯಾವ ಮನುಷ್ಯಾಗಾರ ರೋಷ ಹೋಗುತ್ತ? ಪಾಪ ಅದು ಸಾಣದು ರೋಷ ಹೋಗೈತಿ. ಇರೋಲ್ಲಕ್ಕ ನಾನು ಬೇಕಾರ ಮಾತಾಡ್ತೀನಿ ಅಂತ. ಟೀಚರ್ ಆದ್ರ ಕಳಿ, ನೀ ಮಾಸ್ತರ ಆಕಿ ಟೀಚರ್ತಿ ಆಗೊಳ್ಳಕ್ಕ ಯಾರು ಬೇಡ ಅಂತಾರ? ಹೌದಿಲ್ಲ? ನೀ ಮುಂದೆ ಬೇಕಾದ್ರೆ ಓದಿಸ್ಕ್ಯಾ, ಬೇಡ ಅಂದ್ರೆ ನಿನ್ನಿಷ್ಟ ನೋಡಪ್ಪ. ನಾವಂತರೂ ಶಾನ್ ಬೋಗರು, ನಮಗ ವಿದ್ಯಾನ ಮೊದ್ಲು. ಈಗ ನಮ್ಮ ಶಿವಮ್ಮನಂತರ್ಗೆ ಏನಂದ್ರ ನಮ್ಮ ಹೊಲ ಐತಿ, ನಾವು ರಾಷ್ಟ್ರರು ಯಾಕೆ ಸರ್ಕಾರಿ ನೌಕರಿ ಅಂತಾರ. ಅದು ಯಾಕೆ ನಿನ್ನ ಒಪ್ಕೊಂಡಾಳ ಆಕಿ ಮಗಳು, ಆದ್ರ ಹಂಗೆ ಒಪ್ಕೊಂಡಾಳ ಅಂತ ಹೇಳಿ ನಾನು ಕೊಡಕ್ ಬರುದಿಲ್ಲ, ನೀನು ತೊಗೊಳಕ್ ಬರುದಿಲ್ಲ ಆಕಿ ಮಕ್ಕಳನ್ನ. ನಾ ಎಲ್ಲ ಮಾತಾಡ್ತೀನಿ ಹಿಂದಗಡ್ಸೆ. ಏನು ಮತ್ತೆ ನೀ ಏನಂತೀಯಪ್ಪ? ಹ್ಞೂ ಅಂತೀಯ? ಹ್ಞೂ ರೀ ಶಾನ್ ಬೋಗ್ರ, ಮಾತಾಡ್ಬಿಡ್ರಿ. ಹಾ ಶಾಣೆ ಆದ್ ನೋಡಪ್ಪ, ಶಾಣೆ ಆದಿ. ಆತ ಆತ. ಹಾಂ ನಾ ಬರ್ಲೇ ಅಪ್ಪ.
ಯವ್ವ ಗಿರಿಜಾ, ನಿನ್ನಿಂದ ಕರೆನ ಬಹಳ ದೊಡ್ಡ ಉಪಕಾರ ಅಥವಾ. ಏನ್ ಬಿಡ ಲಕ್ಷ್ಮಕ್ಕ, ಸುಮ್ಮನೆ ಏನಾರ ಒಂದು ಹೇಳ್ತೀನಿ ನೋಡು, ಉಪಕಾರ ಅದು ಇದು ಅಂತಂದ. ಯಾಕ ನೀನ ಆ್ಯಕ್ಚುಲಿ ನನಗೆ ದೊಡ್ಡ ಉಪಕಾರ ಮಾಡ್ದೆವ. ನಾನು ನಿನಗೆ ಹೆಂಗೆ ಹೇಳಿ, ನನಗೆ ಮಕ್ಕಳಾಗಿಲ್ಲ ಅಂತಂದು ನನ್ನನ್ನು ಯಾರು ಕಾರ್ಯಕ್ಕ ಕಟ್ಲಿಗೆ ಕರಿತಾನೆ ಇದ್ದಿದ್ದಿಲ್ಲ. ಏನು ಮಾಡ್ಲಾನ, ನೀನು ಏನ ನನ್ನ ಮ್ಯಾಗ ನಂಬಿಕೆ ಇಟ್ಟು ನಿನ್ನ ಮಗಳು ಯಾರ್ಯಾಕದಲ್ಲ, ಭಾರಿ ಖುಷಿ ಆತ್ ನಂಗೆ, ಭಾರಿ ಖುಷಿ ಆತ್ ಖರೇನ ಅಕ್ಕ. ಅಲ್ಲ ಹುಡುಗಿ, ಹಿಂಗ ಯಾಕೆ ನಿಂದ್ರಕತ್ತಿ ನೀನು? ಆ ಏನ್ ನಿನಗ ಏನ್ ತೊಂದ್ರೆ ಆಗೈತಿ ನಿನಗ ಅದ್ನಾರ ಹೇಳ. ಅಲ್ಲ ಮುಸ್ರಿ ಇಟ್ಟು ಬಂದಿನ, ಒಂದ್ ನಾಲ್ಕು ಮುಸ್ರಿ ತಿಕ್ಕು. ಇಲ್ಲಡಿಲ್ಲಿ ನನಗೆ ಅಲ್ಲಿ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ ಓಡಾಡ್ತೀನ. ಮೊದ್ಲ ಮನುಷ್ಯಳ ದಪ್ಪದಿನಿ, ಕಾಲನ್ನ ಚವ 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 ಅಂತವು, ನಿನಗ ಅರ್ಥ ಆಗೋಲ್ತನ? ಹಿಂಗ್ಯಾಕ್ ಮಾಡ್ತೀಯ ನೀನು? ಆ ಸುನೀತಿ ಯವ್ವ, ನಂಗೆ ಭಾಳ ಬೇಸರ ಆಗ್ಬಿಟ್ಟೈತೆ ಬೇ. ಕೂದ್ಲ ಕೂದ್ಲು ಯಾವಾಗ ಬರ್ತಾವ ಬೇ? ಕೊಬ್ಬರಿ ಎಣ್ಣೆ ಹಚ್ಕೊಂಡ್ರು ಬರ್ತಾವನು. ಎರಡು ರೂಪಾಯಿ ಕೊಡು, ಕೊಬ್ಬರಿ ಎಣ್ಣೆ ಡಬ್ಬಿ ತೊಗೊಂಡೋಗಿ ತುಂಬಿಸ್ಕೊಂಡು ತೊಗೊಂಬರ್ತೀನಿ. ಮೂರು ಹೊತ್ತು ಹಚ್ಕೊಂಡ್ಬಿಡ್ತೀನಿ. ಲಘು ಲಘು ಕೂದ್ಲು ಬರ್ಬೇಕು ಬೇ ನನಗ. ಹೊರಗೆ ಹೋಗ ಆಗವಲ್ದು. ಶಾನ್ ಬಾಗುರು ಲೆಕ್ಕ ಕಲ್ಸಕತ್ತಿದ್ರು, ಮಾಸ್ತರು ಲೆಕ್ಕ ಕಲ್ಸಕ್ ಕರಿಯಕತ್ತಿದ್ರು. ಈಗ ನೋಡೀಗ ತಲೆ ಕೂದ್ಲಿಲ್ಲ, ಎಲ್ಲಿ ಹೋಗ್ಬೇಕು ನಾನು? ಹೆಂಗ್ ಮಕ ತೋರಿಸ್ಲಿಲ್ಲ ಶಾನ್ ಬಾಗುರಿಗೆ? ಬಿಡ ಯವ್ವ, ನೀನೇನು ಅವೇನು ಈಗ ಇನ್ನೊಂದು ಮೂರ್ನಾಲ್ಕು ತಿಂಗಳು ಬಂದ ಬಿಡ್ತಾವು. ನೀನು ಪುಣ್ಯ, ಅದು ಹಡಿಬಿಟ್ಟಿ ಮುದುಕಿ ಪೂರ ಬೋಳ್ಗುಂಡಿ ಹೊಡ್ಸಿಲ್ಲ. ಅದೃಷ್ಟ ನಿಂದು. ಏನು ಅದೃಷ್ಟನ ಬಿಡ ಎತ್ತಿ ನೋಡು ಹೆಂಗ್ ಮಾಡ್ಯಾರ. ಏನು ಅದೃಷ್ಟನ ಏನ. ನಾನು ಏನು ಮಾಡಲಿ, ನಾನು ಏನು ಮಾಡಲಿ ಹೇಳು? ಆ ನನ್ನ ಕೈಯಾಗೈತಾ? ನಾನು ನಾನೇನ್ರ ದೇವ್ರ ಹಿಂಗ ಚೂಮಂತ್ರ ಗಾಳಿ ಅಂತ ನನ್ನ ಕೈಲಿ ಯಾವ್ರ ನೀರುಗ್ಗಿ ನಿನಗ ಬುಸ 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 ಅಂತೇಳಿ ಕೂದ್ಲ ಬರ್ಸಕ? ನಾನಾ ಇಲ್ಲಿ ಹ್ಯಾಗವ ಹುಡುಗಿಗೆ ಕೊಬ್ಬರಿ ಖಾರ ಮಾಡ್ಬೇಕಂತ ಒಂದ್ ರೂಪಾಯಿ ರೊಕ್ಕಿಲ್ಲ ಏನಿಲ್ಲ, ಎಲ್ಲಿಂದ ತರ್ಲಿ ಅಂತ ನಾ ಕುಂತೀನಿ ಇಲ್ಲಿ. ನೀ ಅದ್ರಾಗ ಇಂತ ಹಿಂಗಂತಿ ನೀನು. ನಂದ ನನಗಾಗೈತಿ ಇಲ್ಲಿ.
ಯಾರದಿರುವ ಮನ್ಯಾಗ ಏನ್ ಮಾಡಕ್ ಹತ್ತೀರಿ?
ಬರ್ರಿ, ಒಳ ಬರ್ರಿ. ಯಾರವರು?
ಶಾನ್ ಬೋಗ್ರದ ದನಿ, ಶಾನ್ ಬೋಗ್ರು ಬಂದಾರ. ಅದ ಲೆಕ್ಕಕ್ಕ ಯಾ- ಲೆಕ್ಕ ಕಲಿಯಕ್ ಯಾಕೆ ಬಂದಿಲ್ಲ ಅಂತ ಕೇಳಕ ಬಂದಾರ ಅವ್ರು ನೋಡ್ಬೇಕಾರ.